ಸರ್ ಹೇಳಿ.
ಈ ವರ್ಷದ ಹವಾಮಾನ ವೈಪರೀತ್ಯದಲ್ಲಿ ಉಷ್ಣಾಂಶ ಸುಮಾರು 40 ಡಿಗ್ರಿಯನ್ನು ದಾಟಿರ್ತಕ್ಕಂಥ ಒಂದು ವಾತಾವರಣ ನಮ್ಮಲ್ಲಿ ಸೃಷ್ಟಿಯಾಗಿದೆ. ಹಿಂದೆ ಬಳ್ಳಾರಿ, ಮಹಾರಾಷ್ಟ್ರ ಇಲ್ಲೆಲ್ಲ ಇರುತ್ತೆ ಅಂತ ಕೇಳ್ತಿದ್ವಿ. ಇವತ್ತು 42 ಡಿಗ್ರಿ ತನಕ ನಮ್ಮ ಇವತ್ತು ಉಷ್ಣಾಂಶ ಜಾಸ್ತಿ ಆಗಿದೆ. ನಾವು ಸಾವಯವ ಕೃಷಿಯನ್ನು ಅಳವಡಿಸಿಕೊಂಡಿರೋದ್ರಿಂದ ಅಂತ 42 ಡಿಗ್ರಿ ಉಷ್ಣಾಂಶದಲ್ಲಿನೂ ನಮ್ಮ ಬೆಳೆಗಳು, ನಮ್ಮ ಅಡಿಕೆಗಳು ನೀವೇ ನೋಡ್ಬೋದು. ಇವತ್ತು ಯಾವುದೇ ಒಂದು ಗಿಡ ಎಲ್ಲಿಯಾದ್ರೂ ಒಂದು ಕೆಂಪು ಗರಿ ಆಗಲಿ, ಒಂದು ಒಣಗಿರ್ತಕ್ಕಂಥ ಇದಾಗ್ಲಿ, ಹಿಂಗಾರಗಳಾಗ್ಲಿ, ಯಾವುದೇ ಒಂದು ಇದಿಲ್ಲ, ಅಷ್ಟು ಉತ್ಕೃಷ್ಟವಾಗಿ ಬೆಳೆ ಬರ್ತಾ ಇದೆ. ಈ ತಾಪಮಾನವನ್ನು ತಗ್ಗಿಸ್ಕೋಬೇಕು ಅಂತಂದ್ರೆ ನಾವು ಹೊಲದ ಸುತ್ತ ಹಸಿರು ಮರಗಳನ್ನು ಬೆಳೆಸ್ಕೋಬೇಕು, ಮತ್ತೆ ಭೂಮಿಯಲ್ಲಿ ಹಸಿರೆಲೆ ಗೊಬ್ಬರಗಳನ್ನ ಸಾಕಷ್ಟು ಬೆಳೆಸಬೇಕು, ಸಾವಯವಕ್ಕೆ ಹೋಗ್ಬೇಕು. ಸಾವಯವಕ್ಕೆ ನಾವು ಹೋಗಿರೋದ್ರಿಂದ ನಮ್ಮ ಭೂಮಿಯಲ್ಲಿ ಎಷ್ಟೇ ನೀರು ಬಿಟ್ರು ಭೂಮಿಯಲ್ಲಿ ಅರ್ಧ ಗಂಟೆ ನೀರು ನಿಲ್ಲಲ್ಲ. ಆ ತರವಾಗಿ ಭೂಮಿಯಲ್ಲಿ ಇಂಗಿ ನಮ್ಮ ಭೂಮಿ ತ್ಯಾಜ್ಯಗಳೆಲ್ಲ ಕೊಳಿತಾ ಬಂದಿರೋದ್ರಿಂದ ಸಾಕಷ್ಟು ನೀರನ್ನು ಹಿಡಿದಿಟ್ಕಂತೆ. ಮತ್ತೆ ಈ ಇವತ್ತಿನ ವಾತಾವರಣಕ್ಕೆ ನಾವು ಎಲ್ಲಿ ಬೇರೆ ತೋಟಗಳ ವಿಚಾರಗಳನ್ನ ಕೇಳಿದಾಗ ನಾವು ಇವನ್ನು ಉಳಿಸ್ಕೊಳಕ್ ಆಗುತ್ತೋ ಇಲ್ಲ ಅನ್ನೋಂಥ, ಅಡಿಕೆ ಫಸಲು ಉಳಿತೈತೋ ಇಲ್ಲ ಅನ್ನೋ ಒಂದು ಸ್ಥಿತಿಯಲ್ಲಿ ಇದ್ವಿ. ಆದ್ರೂ ಅದ್ಭುತವಾದ ಒಂದು ಇಳುವರಿ ಬರ್ತಾ ಇದೆ. ಈಗ ನಾವು ಹಿಂದೆ 60 ಕ್ವಿಂಟಲ್ಲು ರಾಸಾಯನಿಕ ಮಾಡಬೇಕಾದ್ರೆ 60 ಕ್ವಿಂಟಲ್ಲು, 55 ಕ್ವಿಂಟಲ್ಲು ತೆಗಿತಾ ಇದ್ದರು. ಸಾವಯವ ಕೃಷಿ ಅಳವಡಿಸಿಕೊಂಡ ನಂತರ ವರ್ಷ ವರ್ಷ ಒಂದು 5 ಕ್ವಿಂಟಲ್ಲು, 10 ಕ್ವಿಂಟಲ್ಲು ಹಿಂಗೆ ಇಳುವರಿ ಹೆಚ್ಚಿಗೆ ಆಗ್ತಾ ಆಗ್ತಾ ಈ ವರ್ಷ ನಾವು 80 ಕ್ವಿಂಟಲ್ ಹಸಿಕಾಯಿಯನ್ನ ಬೆಳೆಯೋದಕ್ಕಿಂತ ಅದಕ್ಕಿಂತ ಒಂದು ಹೆಚ್ಚಿನದಾಗಿ ಇಳುವರಿ ಬಂದ್ರೂ ಒಂದು 80 ಕ್ವಿಂಟಲ್ ಕನಿಷ್ಠ ಆದ್ರೂ 80 ಕ್ವಿಂಟಲ್ ಅಂತೂ ನಾವು ಮುಟ್ಟೆ ಮುಟ್ತೀವಿ ಅನ್ನೋ ಒಂದು ಧೈರ್ಯ ನಮಗಿದೆ. ಅಷ್ಟೊಂದು ಅದ್ಭುತವಾದ ಒಂದು ಫಸಲಿದೆ. ಆಮೇಲೆ ಡಾಕ್ಟರ್ ಸಾಯಿಲು ಸ್ಲರಿ, ಆಮೇಲೆ ಇದು ಪೊಟ್ಯಾಷಿಯಂ ಸ್ಲರಿ ಇವನ್ನೆಲ್ಲ ಮಾಡಿರೋದ್ರಿಂದ ನಮಗೆ ಒಳ್ಳೆ ಒಂದು ಉತ್ಕೃಷ್ಟವಾದ ಬೆಳೆ ಬಂದಿದೆ. ಅದು ಒಂದು ನಮಗೆ ಒಳ್ಳೆ ಚೈತನ್ಯ ತುಂಬಿದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ.
Thank you sir.
Thank you sir, thank you very much.
ಸಖತ್ತಾಗಿ ಬಂತು.